ಹನುಮಂತನು ಅಂಜನಾ ಮತ್ತು ಕೇಸರಿಯ ಮಗನಾಗಿ ಜನಿಸಿದನು. ಇಬ್ಬರೂ ವಾನರರು, ಮಂಗಗಳು. ಅವನ ಜನನವು ಶಿವನ ಆಶೀರ್ವಾದ ಎಂದು ಹೇಳಲಾಗುತ್ತದೆ, ಏಕೆಂದರೆ ಅಂಜನಾ ಅವನಿಗೆ ಮಗುವನ್ನು ಕೊಡುವಂತೆ ಪ್ರಾರ್ಥಿಸಿದಳು ಮತ್ತು ಹೀಗಾಗಿ ಹನುಮಂತನು ದೈವಿಕ ಶಕ್ತಿಗಳೊಂದಿಗೆ ಜನಿಸಿದನು. ಹನುಮಂತನು ಚಿಕ್ಕ ವಯಸ್ಸಿನಿಂದಲೂ ಅದ್ಭುತ ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಪ್ರದರ್ಶಿಸುತ್ತಿದ್ದ. ಅವನು ಚೇಷ್ಟೆಗಾರ ಮತ್ತು ತಮಾಷೆಯವನಾಗಿದ್ದನು. ಬಾಲ್ಯದಲ್ಲಿ ಆಗಾಗ್ಗೆ ತೊಂದರೆ ಉಂಟುಮಾಡುತ್ತಿದ್ದನು. ಉದಾಹರಣೆಗೆ, ಸೂರ್ಯನನ್ನು ಹಣ್ಣು ಎಂದು ಭಾವಿಸಿ ತಿನ್ನಲು ಪ್ರಯತ್ನಿಸುತ್ತಿದ್ದನು. ತನ್ನ ಆರಂಭಿಕ ವರ್ಷಗಳಲ್ಲಿ ಹನುಮಂತನು ತನ್ನ ಧ್ಯಾನಕ್ಕೆ ಅಡ್ಡಿಪಡಿಸಿದ್ದಕ್ಕಾಗಿ ಮಾತಂಗ ಋಷಿಯಿಂದ ಶಾಪಗ್ರಸ್ತನಾದನು. ಈ ಶಾಪವು ಅವನ ದೈವಿಕ ಶಕ್ತಿಗಳನ್ನು ಮರೆತುಬಿಡುವಂತೆ ಮಾಡಿತು. ಆದರೆ ನಂತರ ಬ್ರಹ್ಮ ಮತ್ತು ಇತರ ದೇವತೆಗಳು ಅವನ ಶಕ್ತಿಗಳನ್ನು ಪುನಃ ಸ್ಥಾಪಿಸಿದರು. ನಂತರ ಹನುಮಂತನ ಅತ್ಯಂತ ಮಹತ್ವದ ಕ್ಷಣವೆಂದರೆ ಅವನು ರಾಮ ಮತ್ತು ಅವನ ಸಹೋದರ ಲಕ್ಷ್ಮಣನನ್ನು ಭೇಟಿಯಾದಾಗ. ರಾಮನನ್ನು ವಿಷ್ಣುವಿನ ಅವತಾರವೆಂದು ಗುರುತಿಸಿದ ನಂತರ ಹನುಮಂತನು ಒಬ್ಬ ಕಟ್ಟ ಭಕ್ತ ಮತ್ತು ರಾಮನ ನಿಷ್ಠಾವಂತ ಅನುಯಾಯಿಯಾದನು. ರಾಮನ ಪತ್ನಿ ಸೀತೆಯನ್ನು ರಾಕ್ಷಸ ರಾಜ ರಾವಣ ಅಪಹರಿಸಿದಾಗ ಹನುಮಂತನು ಅವಳನ್ನು ಹುಡುಕುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದನು. ಅವನು ಲಂಕೆಗೆ ಹಾರಿ ಸಾಗರವನ್ನು ದಾಟಿ ಅಶೋಕವನದಲ್ಲಿ ಸೀತೆಯನ್ನು ಕಂಡುಕೊಂಡನು. ಭರವಸೆಯ ಸಂಕೇತವಾಗಿ ರಾಮನ ಉಂಗುರವನ್ನು ಅವಳಿಗೆ ತಲುಪಿಸಿದನು. ಸೀತೆಯನ್ನು ಭೇಟಿಯಾದ ನಂತರ ರಾವಣನ ಪಡೆಗಳು ಹನುಮನ ಬಾಲಕ್ಕೆ ಬೆಂಕಿ ಹಚ್ಚಿದವು. ಆದಾಗ್ಯೂ ಅವನು ರಾಮನ ಬಳಿಗೆ ಹಿಂತಿರುಗುವ ಮೊದಲು ಲಂಕಾದ ಒಂದು ಭಾಗವನ್ನು ಸುಟ್ಟುಹಾಕಲು ಈ ಅವಕಾಶವನ್ನು ಬಳಸಿಕೊಂಡನು, ಪ್ರಮುಖ ಮಾಹಿತಿಯನ್ನು ತಿಳಿಸಿದನು ಮತ್ತು ರಾಮನ ಸೈನ್ಯದ ನೈತಿಕತೆಯನ್ನು ಬಲಪಡಿಸಿದನು. ರಾಮನ ಸೈನ್ಯ ಮತ್ತು ರಾವಣನ ಪಡೆಗಳ ನಡುವಿನ ಯುದ್ಧದಲ್ಲಿ ಹನುಮಂತನು ಪ್ರಮುಖ ಪಾತ್ರ ವಹಿಸಿದನು. ಯುದ್ಧದಲ್ಲಿ ಲಕ್ಷ್ಮಣನು ಗಂಭೀರವಾಗಿ ಗಾಯಗೊಂಡಾಗ ರಾಮನಿಗೆ ಸಂಜೀವಿನಿ ಗಿಡಮೂಲಿಕೆಯನ್ನು ತಂದು ಪುನರುಜ್ಜೀವನಗೊಳಿಸಲು ಅವನು ಸಹಾಯ ಮಾಡಿದನು. ಹನುಮಂತನನ್ನು ರಾಮನ ಶಾಶ್ವತ ಭಕ್ತನೆಂದು ಪರಿಗಣಿಸಲಾಗುತ್ತದೆ ಮತ್ತು ಅವನಿಗೆ ಅಮರತ್ವದ ಆಶೀರ್ವಾದವಿದೆ. ಅವನ ಭಕ್ತಿ, ಶಕ್ತಿ, ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ಪೂಜಿಸಲಾಗುತ್ತದೆ ಮತ್ತು ಅವನು ಪ್ರಪಂಚದಾದ್ಯಂತ ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾಗಿದ್ದಾನೆ. ಅವನನ್ನು ಭಕ್ತಿ, ಶೌರ್ಯ ಮತ್ತು ನಿಸ್ವಾರ್ಥ ಸೇವೆಯ ಸಂಕೇತವಾಗಿ ಪೂಜಿಸಲಾಗುತ್ತದೆ.